Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಕುಂದರ್. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂಥ ಕಥೆಯನ್ನು ಹೇಳಬೇಕು. ಈ ಕತೆ ಮಹಾರಾಷ್ಟ್ರದಲ್ಲಿ ಎಲ್ಲ ಕಡೆ ಕೂಡ ಜನಜನಿತವಾಗಿದೆ. ಶಿವಾಜಿಯ ಕತೆ ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಶಿವಾಜಿಯ ಮಗ ಸಂಭಾಜಿಯ ಕಥೆಯನ್ನು ಇವತ್ತು ಹೇಳಬೇಕು.
अगर मराठा साम्राज्य के विरुद्ध सोचने की जुर्रत की।
ಸಾಯಿಬಾಯಿ ಮತ್ತು ಶಿವಾಜಿ ಅವರ ಪುತ್ರನಾಗಿ ಹುಟ್ಟಿದವನು ಸಂಭಾಜಿ. ಬಹಳ ಮುದ್ದಿನ ಮಗು. 9 ವರ್ಷಗಳ ಕಾಲ ಶಿವಾಜಿ ಅವರ ಒಟ್ಟಿಗೆ ಅವನಿರ್ತಾನೆ. ಬಹುಶಃ ಮಗು ಹುಟ್ಟಿದ 2 ವರ್ಷಗಳಲ್ಲೇ ಆತನ ತಾಯಿ ತೀರಿಕೊಳ್ತಾರೆ. ತಾಯಿಯಾಗಿಯೂ ಕೂಡ ತಾಯಿಯ ಸ್ಥಾನವನ್ನು ಕೂಡ ತುಂಬುವಂಥ ಜವಾಬ್ದಾರಿ ಶಿವಾಜಿ ಅವರಿಗೆ ಇರ್ತದೆ. ತನ್ನ ಸರ್ವಸ್ವವನ್ನು ಕೂಡ ಆ ಮಗನಿಗೆ ಧಾರೆ ಎರಿತಾರೆ. ತನ್ನಲ್ಲಿರುವಂತಹ ಹಿಂದವಿ ಸಾಮ್ರಾಜ್ಯದ ಕನಸನ್ನ ಮಗನಿಗೆ ಧಾರೆ ಎರಿತಾರೆ. ತನ್ನಲ್ಲಿರುವಂತಹ ಹಿಂದುತ್ವವನ್ನ ತಿಳಿಸ್ತಾರೆ. ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನ ಕೂಡ ಮಗನಿಗೆ ಕಲಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಮಗ ಸುಸಂಸ್ಕೃತದಲ್ಲಿ ಅಥವಾ ಸಂಸ್ಕೃತ ಪಾಠಗಳಲ್ಲಿ ಬಹಳ ಉತ್ತುಂಗದಲ್ಲಿರ್ತಾನೆ ಮತ್ತು ಶಸ್ತ್ರ ಅಭ್ಯಾಸಗಳಲ್ಲಿ ಕೂಡ ಬಹಳ ಅತ್ಯುತ್ತಮವಾಗಿ ಇರ್ತಾನೆ. ಇಂತಹ ಮಗ ಒಮ್ಮೆ ಮೊಘಲ್ ದೊರೆಯ ಕೈವಶಕ್ಕೆ ಒಳಗಾಗ್ತಾನೆ. ಔರಂಗಜೇಬನ ಎದುರಿಗೆ ಹೋಗಿ ಈತ ಬೈದು ಬರ್ತಾನೆ, ನನ್ನಪ್ಪನಂತೆ ನಾನು ಕೂಡ ನಿನ್ನೆದುರಿಗೆ ತಲೆಬಾಗಲ್ಲ ಅಂತ ಹೇಳ್ತಾನೆ. ಅದಾದ ಬಳಿಕ ಔರಂಗಜೇಬನಿಗೆ ಏನಾದರೂ ಮಾಡಿ ಶಿವಾಜಿಯನ್ನ ಮಣಿಸಬೇಕು, ಇಲ್ಲದೇ ಇದ್ರೆ ಈ ಸಂಭಾಜಿಯನ್ನಾದರೂ ಕೊಲ್ಲಬೇಕು ಅಂತ ಹೇಳಿ ಆತ ಆಜ್ಞೆಯನ್ನು ಹೊರಡಿಸ್ತಾನೆ. ಆಗ ಶಿವಾಜಿಯವರು ಆ 9 ವರ್ಷದ ಹುಡುಗನನ್ನ, ಮಗುವನ್ನ ತನ್ನಿಂದ ಬೇರೆ ಕಡೆಗೆ ಕಳಿಸ್ತಾರೆ. ನಾವಿಬ್ಬರು ಕಾರಣ ಅವರು ಮಹಾರಾಷ್ಟ್ರದಿಂದ ದೆಲ್ಲಿಗೆ ತಲುಪಿರ್ತಾರೆ ಒಂದು ಪೊಲಿಟಿಕಲ್ ವಿಚಾರವಾಗಿ ಮಾತ್ರ. ಆದರೆ ಆ ರಾಜಕೀಯ ಸಂದರ್ಭದಲ್ಲಿ ದುರುಳನಾದ ಔರಂಗಜೇಬ ಕುತಂತ್ರ ಬುದ್ಧಿಯಿಂದ ಇವರಿಬ್ಬರನ್ನ ಕೊಲ್ಲಬೇಕು ಅಂದಾಗ ಅವರಿಬ್ಬರು ಕೂಡ ಬೇರೆ ಆಗ್ತಾರೆ. ಶಿವಾಜಿ ಮಗನನ್ನ ಕಳಿಸಿಕೊಟ್ಟು ಹೇಳ್ತಾರೆ, ಏನಾದರೂ ಮಾಡಿ ನೀನು ಬದುಕಬೇಕು ಮಗನೇ, ಇಲ್ಲದೇ ಇದ್ರೆ ನೀನು ನನ್ನೊಟ್ಟಿಗೆ ಇದ್ರೆ ನಮ್ಮಿಬ್ಬರನ್ನು ಕೊಲ್ತಾರೆ ಅಂತ ಹೇಳಿ ಮಗನನ್ನ ಕಳಿಸಿಕೊಟ್ಟು ಆ ಬಳಿಕ ಶಿವಾಜಿ ಬೇರೊಂದು ಹೆಣವನ್ನ ತಂದು ಸುಟ್ಟು ನನ್ನ ಮಗ ಸತ್ತೋದ ಅಂತ ಘಂಟಾಘೋಷವಾಗಿ ಘೋಷಿಸಿಬಿಡ್ತಾರೆ. ಆ ಮಗು ಬೆಳೆಯುತ್ತೆ. ಬೆಳೆದು ಬೆಳೆದು ನಂತರ ಬಹಳ ಆಶ್ಚರ್ಯ ಅಂತ ಏನು ಅಂತ ಕೇಳಿದ್ರೆ, ಒಂದು ಕಡೆಯಲ್ಲಿ ಶಿವಾಜಿ ಅವರು ಹಿಂದವಿ ಸ್ವರಾಜ್ಯ ಅಥವಾ ಹಿಂದವಿ ರಾಷ್ಟ್ರದ ನಿರ್ಮಾಣಕ್ಕಾಗಿ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇರ್ತಾರೆ, ಮುಘಲ್ ದೊರೆಗಳ ತಲೆಗಳನ್ನ ಚೆಂಡಾಡ್ತಾ ಇರ್ತಾರೆ. ಆದರೆ ಇನ್ನೊಂದು ಕಡೆಯಲ್ಲಿ ಅವರ ಮಗ ಸಂಭಾಜಿ ಮೊಘಲರೊಂದಿಗೆ ಸೇರಿಕೊಳ್ತಾನೆ. ಈ ಕತೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಮೊಘಲರೊಂದಿಗೆ ಸೇರಿಕೊಳ್ತಾನೆ, ಮೊಘಲರ ಜೊತೆಯಲ್ಲಿ ಯುದ್ಧ ಮಾಡ್ಲಿಕ್ಕೆ ಆರಂಭಿಸ್ತಾನೆ, ಮೊಘಲರ ಆಜ್ಞೆಗಳನ್ನು ಸ್ವೀಕರಿಸಲಿಕ್ಕೆ ಆರಂಭಿಸ್ತಾನೆ. ಈ ಎಲ್ಲ ವಿಚಾರಗಳು ತಿಳಿದಾಗ ಶಿವಾಜಿ ಆತನನ್ನು ಕರೆಸಿಕೊಂಡು, ನೀನು ನನ್ನ ಮಗ, ಈ ರೀತಿ ಇರಬಾರ್ದು ಅಂತ ಹೇಳಿ ಅವನನ್ನು ಬಂಧನಕ್ಕೆ ಒಳಗಿಡ್ತಾರೆ.
ಆಗಾಗಲೇ ಬಲಿಷ್ಠನಾಗಿ ಬೆಳೆದಿದ್ದಂಥ ಸಂಭಾಜಿ ಯಾವ ಕೋಟೆಯಲ್ಲಿ ಬಂಧನದಲ್ಲಿಟ್ಟಿದ್ರೋ ಆ ಕೋಟೆಯನ್ನ ತಪ್ಪಿಸಿಕೊಂಡು ಮತ್ತೆ ಹೊರಗೆ ಬರ್ತಾನೆ, ಮತ್ತೆ ಮೊಘಲರೊಂದಿಗೆ ಹೋಗ್ತಾನೆ. ಶಿವಾಜಿ ಅವರಿಗೆ ಬಹುಶಃ ಸಾಯುವವರೆಗೂ ಶಿವಾಜಿ ಅವರಿಗೆ ಯಾಕೆ ಇವನು ಹೀಗೆ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗ್ತಿರ್ಲಿಲ್ವೇನೋ. ಆದರೆ ಒಮ್ಮೆ ಶಿವಾಜಿ ಅವರು ಸತ್ತ ನಂತರ, ತಂದೆಯ ಮರಣದ ಸುದ್ದಿ ತಿಳಿದ ನಂತರ ಸಂಭಾಜಿ ಬರ್ತಾನೆ. ಸುಡುತ್ತಿರುವ ತನ್ನ ತಂದೆಯ ದೇಹದ ಎದುರಿಗೆ ನಿಂತು ಅದು ಏನು ಶಪಥವನ್ನ ಮಾಡಿದ್ನೋ ಅಥವಾ ಏನು ಆತನಿಗೆ ತಲೆಯಲ್ಲಿ ಹೋಗ್ತೋ ಯಾರಿಗೂ ಗೊತ್ತಿಲ್ಲ ಇದುವರೆಗೆ. ಆದರೆ ಅವತ್ತು ಹೊರಟ ಸಂಭಾಜಿ ಇಡೀ ಮೊಘಲರ ಸೈನ್ಯವನ್ನ ಛಿದ್ರ ಛಿದ್ರ ಮಾಡ್ತಾನೆ.
ಜೈ ಭವಾನಿ, ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ.
77-78 ವರ್ಷ ಪ್ರಾಯದ ಔರಂಗಜೇಬನು ಕೂಡ ದೆಹಲಿಯಿಂದ ಹೊರಟು ಮಹಾರಾಷ್ಟ್ರಕ್ಕೆ ಬರ್ತಾನೆ, ಈ ಸಂಭಾಜಿಯನ್ನ ಭೇಟಿ ಮಾಡಬೇಕು ಅಥವಾ ಭೇಟಿಯಾಡಬೇಕು ಅನ್ನುವ ಕಾರಣಕ್ಕಾಗಿ. ಅಂತಹ ಸಂಭಾಜಿ ನಿರಂತರವಾಗಿ ಹಿಂದವಿ ಸ್ವರಾಜ್ಯವನ್ನ ಕಟ್ಟಲಿಕ್ಕೋಸ್ಕರ ಮೊಘಲರನ್ನ ಧ್ವಂಸ ಮಾಡುವಂತಹ ಕತೆ ಇದೊಂದು ಅದ್ಭುತವಾದಂಥ ಕತೆ ಪ್ರಿಯ ಮಿತ್ರರೇ. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಈತನ ಪೌರುಷವನ್ನ ಕಂಡು ಇವನ್ ಔರಂಗಜೇಬನೇ ಬಂದು ಬೇಡಿಕೊಳ್ತಾನೆ, ಬಾರಯ್ಯ ನೀನು ನನ್ನ ಜೊತೆ ಕೈ ಜೋಡಿಸು, ನೀನು ನನ್ನ ಜೊತೆ ಇದ್ರೆ ಇಡೀ ಪ್ರಪಂಚವನ್ನೇ ಗೆದ್ದು ಬಿಡಬಹುದು ಅಂತ ಹೇಳ್ತಾನೆ. ಆದ್ರೆ ಔರಂಗಜೇಬ ಇನ್ನೊಂದು ಮಾತನ್ನು ಹೇಳ್ತಾನೆ, ನೀನು ನನ್ನ ಜೊತೆ ಬರಬೇಕು ಅಂತಾದ್ರೆ ನೀನು ಮುಸ್ಲಿಮನಾಗಿ ಕನ್ವರ್ಟ್ ಆಗಬೇಕು, ನನ್ನ ಧರ್ಮಕ್ಕೆ ಬರಬೇಕು ಅಂತೇಳಿ. ಅದೊಂದು ಷರತ್ತಿಗೆ ಒಪ್ಪದಂತಹ ಸಂಭಾಜಿ ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕೋ ಆ ರೀತಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಪ್ರಿಯ ಮಿತ್ರರೇ, ಈ ಎಲ್ಲ ವಿಚಾರದ ಕುರಿತಾಗಿ ಚಾವಾ ಅನ್ನುವಂಥ ಒಂದು ಚಲನಚಿತ್ರ ಬಿಡುಗಡೆ ಆಗಿದೆ. ಏನಪ್ಪ ಇದು, Akhand Bharat ವಾಹಿನಿಯಲ್ಲಿ ಯಾವುದೋ ಒಂದು ಚಲನಚಿತ್ರವನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ ಅಂತ ಎಣಿಸ್ಕೊಂಡ್ರೆ ಖಂಡಿತವಾಗಿಯೂ ಅಲ್ಲ. ನೀವು ನಿಮ್ಮ ಮಕ್ಕಳಿಗೆ ಹಿಂದುತ್ವವನ್ನ ಅಥವಾ ನಾವು ಹಿಂದೂಗಳು ಎಂಥ ಪೌರುಷಧಾರಿಗಳು, ಎಂಥ ಕ್ಷತ್ರಿಯರು ಅಂತ ತೋರಿಸಬೇಕಾದ್ರೆ ಈ ಮೂವಿಯನ್ನು ನೀವು ತೋರಿಸಲೇಬೇಕಾಗ್ತದೆ. ಅದರ ಜೊತೆಯಲ್ಲಿ ನೀವು ಕೂಡ ನೋಡಬೇಕಾಗ್ತದೆ. ಸಂಭಾಜಿಯ ಕಥೆಯನ್ನು ಹೇಳುವಂಥ ಚಾವಾ ಮೂವಿ ಎಲ್ಲ ಕಡೆ ಬಿಡುಗಡೆ ಆಗಿದೆ, ಎಲ್ಲ ಕಡೆ ಓಡ್ತಾ ಇದೆ. 3 ದಿನದಲ್ಲಿ 121 ಕೋಟಿಯನ್ನು ಕೂಡ ಗಳಿಸಿದ್ದಾರಂತೆ. ಬಹಳ ಸಂತಸದ ವಿಚಾರ. ಸೊ ಶುಭವಾಗ್ಲಿ ಅಂತ ಹೇಳ್ತಾ ಇಂದೇ ಥಿಯೇಟರ್ಗೆ ಹೋಗಿ ಸಂಭಾಜಿಯ ಕಥೆಯನ್ನ ತಿಳಿದುಕೊಳ್ಳಿ.